ಕ್ರೈಮ್ಗೆ ನ್ಯಾಷನಲ್ಲು, ಸ್ಟೇಟು, ಲೋಕಲ್ಲು ಅಂತಿಲ್ಲ, ಎಲ್ಲ ಲೆವೆಲ್ ಒಂದೇ. ಕ್ರೈಮ್ ಕ್ರೈಮೇ. ಮರ್ಡ್ರು ನ್ಯಾಷನಲ್ ಲೆವೆಲಲ್ಲಿ ಬಂದರೆ ತನಿಖೆ ಆಗಬೇಕು, ಸ್ಟೇಟ್ ಲೆವೆಲಲ್ಲಿ ಬಂದರೆ ಆಗಬೇಕು, ಪಂಚಾಯತಿ ಲೆವೆಲಲ್ಲಿ ಬಂದರೆ ಆಗಬಾರ್ದು, ಅದು ಹಂಗಿಲ್ಲ. ನಂಬರ್ ಟು, ದೂರು ಬಂದಾಗ ತನಿಖೆ ಆಗಬೇಕಾದ್ದು ಸರಿ, ನೀವು ಮಾಡಿದ್ದೀರಿ ಈಗ ಇನ್ನು S I ಟಿನ ಅದು S I T will have to investigate and check how is it possible ಅಂತ.
ಹ್ಞೂ S I T
ಯಾಕಂದರೆ ಇದರಲ್ಲಿ ಗೋಜಲು ಆಗಬಹುದಾದ್ದು ಇಷ್ಟೇ ಅಂತ ಅನ್ಸತ್ತೆ, ಇನ್ನೇನು ಅದಕ್ಕಿಂತ ದೊಡ್ಡದಾಗತ್ತೆ ಅಂತ ಅನಿಸಿಲ್ಲ ನನಗೆ.
ಹಾಂ ಸರ್.
ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಥೆಯನ್ನು ರೀ ರೀಲ್ do ಮಾಡೋಕ್ಕೆ ಬರ್ತಾ ಇದ್ದೀರಿ, ಮಾಡ್ತಾ ಇದ್ದಾರೆ ಯಾರೋ, what ever, ಯಾರೋ ದೂರ್ದಾರರೋ ಯಾರೋ, ಅವ್ರು ಯಾರು, ಸಂಬಂಧ ಏನು, ಮತ್ತು ಅವ್ರು ಯಾಕೆ ಸೈಲೆಂಟ್ ಇದ್ದರು?
open ಮಾಡಬೇಕು.
ಆಬ್ವಿಯಸ್ಲಿ ಅದು ಭಯ, ಒತ್ತಡ, ಆಮಿಷ ಇವೆಲ್ಲ ಇರಬಹುದು. ಈ ಈ ಜನರಲ್ ಸ್ಟೇಟ್ಮೆಂಟ್ಸ್ ಬರುತ್ತೆ ಅಲ್ಲಿ. ಹಾಗಾಗಿ ನಮ್ಗೆ ಆಗಲಿಲ್ಲ ಅದನ್ನು ಹೇಳೋಕ್ಕೆ. ಡ್ಯಾಶ್ ಸ್ಟಿಲ್ ಕ್ವಶನ್ಸು ನನಗೆ ಅದು ನಿನ್ನೆ ನಾನು ನ್ಯೂಸಲ್ಲಿ ಇಲ್ದಿದ್ದರಿಂದ, ಇದು ಎಸ್ ಐ ಟಿ ಆಗಿದ್ದರಿಂದ ಇದನ್ನು ಹೇಳ್ತಾ ಇದ್ದೀನಿ.
ಹಾಂ ಸರ್.
ನನಗೆ ಅವಾಗ ಅನಿಸಿದ್ದಿದ್ದು ಒಂದು, ಅಟ್ ಎನಿ ಕಾಸ್ಟ್ ಈ ಹೋರಾಟವನ್ನು, ಈ ಹೋರಾಟದಲ್ಲಿ ಹಿಂದೂ ಧಾರ್ಮಿಕ ಆಸ್ತಿಗಳನ್ನು ಬುಡಮೇಲು ಮಾಡುವಂತಹ ಪ್ರಯತ್ನಗಳಿಗೆ ಇಂಥವುಗಳನ್ನು ಬಳಸ್ಕೊಳ್ಳುವಂತಹ ದುಷ್ಟಶಕ್ತಿಗಳು ಯಾವಾರು ಕಾಣಿಸಿದ್ರೆ ಅದನ್ನು ವಿರೋಧ ಮಾಡಬೇಕಾಗತ್ತೆ, ಮಾಡೇ ಮಾಡ್ತಾರೆ. ಯಾಕಂದರೆ ಧರ್ಮಸ್ಥಳದ ನಂಬಿಕೆಗಳು ಇದು ಬೇರೆ, ಅಥವಾ ಅದರ ಪರಿಸರದಲ್ಲಿ ನಡೆದಿರಬಹುದಾದ ಇನ್ನಿತರ ಚಟುವಟಿಕೆಗಳು ಬೇರೆ, ಎರಡು ಬೇರೆ, ನೆನಪಿಟ್ಕೊಳ್ಳಿ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಅಂತಹ ಲಕ್ಷಣಗಳು ಕಾಣಿಸ್ತಾ ಇವೆ ಸಣ್ಣ ಪುಟ್ಟದಾಗಿ.
ಹೌದು.
ಓಕೆ, ಒಮ್ಮೊಮ್ಮೆ ಏನಾಗತ್ತೆ, ಬಹುಸಂಖ್ಯಾತ ಸಮುದಾಯದಲ್ಲಿ ಇತರ ಧರ್ಮೀಯರು ವಿಪರೀತ ಆಸಕ್ತಿ ತಗೊಂಡು ಇನ್ನೊಂದು ಧರ್ಮದ ವಿಚಾರದಲ್ಲಿ ಒಳಕ್ಕೆ ಬಂದಾಗ ಸಮಸ್ಯೆಗಳಾಗಬಹುದು. ಅವ್ರು ಬರಬಾರ್ದು ಅಂತಿಲ್ಲ ಅಂತ ನಾನು ಹೇಳಿಲ್ಲ, ಬಟ್ ಆಗಬಹುದು ಅದು ಸಮಸ್ಯೆ. ಥರ್ಡ್ ಒನ್ ನನಗನ್ಸಿದ್ದು, ನೂರು ಇನ್ನೂರು ಶವ ಎಲ್ಲ ಅಮೇಝಿಂಗ್ ನಂಬರ್ಸ್. ಅದು ಅದು ಸಣ್ಣ ಪುಟ್ಟ ನಂಬರ್ ಅಲ್ಲ.
ಹೌದು,
ಪ್ಯಾರಲಲ್ಲಿ ಅವು ಮಿಸ್ಸಿಂಗ್ ಕೇಸಸ್ಸು ಇರಬೇಕಾ ಅಂತ ನನಗೆ ಗೊತ್ತಿಲ್ಲ ಅಲ್ಲಿ.
ಅಷ್ಟೇ ನಂಬರು.
ಹಾಂ, ಯಾಕಂದರೆ ಸತ್ತಿರೋರು ಯಾರು, ಎಲ್ಲರೂ ಮರ್ಡ್ರೆ ಆಗಿದ್ರೆ ಅಥವಾ ರೇಪ್ ಆಗಿದ್ರೆ, ಮರ್ಡರ್ ಆಗಿದ್ರೆ, what ever, ಅವ್ರು ಯಾರು ಅಬ್ಬೆಪಾರಿಗಳಾಗಿರ್ಲಿಕ್ಕಿಲ್ಲ ಅನ್ಕೋತೀನಿ.
ಎಲ್ಲೋ ಒಂದು ಕಡೆ ಮಿಸ್ಸಿಂಗ್ ಕೇಸ್ ಇರಬೇಕು.
ಯಾರೋ ಅಪ್ಪನೋ ಅಮ್ಮನೋ ತಾಯಿನೋ ತಂದೆನೋ ಅಣ್ಣನೋ ತಮ್ಮನೋ ಇರಬೇಕಲ್ಲ, ಎಲ್ಲೆಲ್ಲ ಮಿಸ್ಸಿಂಗ್ ಕೇಸ್ ಇರಬೇಕಲ್ಲ.
ಹೌದು.
ನಂಬರ್ ಟು, ಎವ್ರಿ ಬೋನ್ ಅಥವಾ ಇನ್ನೊಂದು ಮ್ಯಾಚ್ ಆಗಬೇಕು. ನಾಳೆ ಡಿ ಎನ್ ಎ ಮಾಡ್ತಾರೆ, ಸೈಂಟಿಫಿಕಲಿ ಆಗಬಹುದು, ಆಗದೇನೂ ಇರ್ಬೋದು. ಒಂದೋ ಎರಡೋ ಮರ್ಡರ್ ಅನ್ನೋ ಪರಿಸ್ಥಿತಿಗೆ ಬರಲೂಬಹುದು, ಬರದೇನೂ ಇರ್ಬೋದು, ನನಗೆ ಗೊತ್ತಿಲ್ಲ.
ಅದು ರೇಪ್ ಅಂಡ್ ಮರ್ಡರ್ ಅಂತ ಹೆಂಗೆ ಸಾಬೀತು ಮಾಡೋಕ್ಕಾಗ?
ನಮ್ಮ ಲಾಸ್ಟ್ಲಿ ಅದು ಅದು ಅದೆಲ್ಲ ಆಮೇಲೆ ತನಿಖೆ. ಈಗ ನಾನು ನೀವು ತೀರ್ಮಾನ ಕೊಡಕ್ಕೆ ಬರಲ್ಲ, ರೇಪ್ ಮಾಡ್ರಂತಿಲ್ಲ, ಹಂಗಾಗೋದಿಲ್ಲ, ತನಿಖೆ ಇಲ್ಲ, ಬಿಟ್ಬಿಡಿ ಬಿಟ್ಬಿಡಿ ಅಂತ ಹಂಗೆ ಬಿಡೋಕ್ಕಾಗ್ತಾ ಇಲ್ಲ ಇಲ್ಲಿ, ಬಿಡೋಕ್ಕಾಗಲ್ಲ, ಬಿಡಬೇಡಿ, not necessary also.
okay, Right.
But ಈ ಪ್ರಶ್ನೆಗಳು ಇವೆ, ಈ ಎಲ್ಲದರ ಮಧ್ಯೆ ಇದು ನ್ಯಾವಿಗೇಟ್ ಆಗಬೇಕು.
ಹ್ಞೂ
ತನಿಖಾ ತಂಡದಲ್ಲಿ. ತನಿಖಾ ತಂಡ ನ್ಯಾವಿಗೇಟ್ ಮಾಡುವಾಗ ನಾನು I repeat, ಈ ಹೋರಾಟದಲ್ಲಿ ಒಂದಿಷ್ಟು ಜನ ಸಂಬಂಧವಿಲ್ಲದೆ ಧರ್ಮ ಲೇಪನವನ್ನು ಬಹಳ ಸಟಲ್ಲಾಗಿ ಇಂಟೆಲಿಜೆಂಟ್ಲಿ ಒಳಕ್ಕೆ ತಳ್ಳಿಕೊಂಡು ಬರ್ತಿರೋ ಲಕ್ಷಣಗಳು ಕಾಣಿಸುತ್ತಿದೆ. ಮುಂದುವರೆದು ಕಾಣಿಸಿದರೆ ಅದು ರೆಸಿಸ್ಟ್ ಆಗತ್ತೆ. ಆಗ ನಿಮ್ಮ ಹೋರಾಟ ಹಳ್ಳ ಹಿಡಿಯೋದ್ರಲ್ಲಿ ಅನುಮಾನನೇ ಇಟ್ಕೊಬಿಡಿ.
ಓಕೆ.
ನೋಡೋಣ ಮುಂದೇನಾಗುತ್ತೆ.